ನಮಸ್ಕಾರ. ಈ ವಿಡಿಯೋದಲ್ಲಿ ಫೋನ್ ಕಾಲ್ ಮಾಡುವ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಾವು ನಮ್ಮ ದೈನಂದಿನ ಕೆಲಸ ಕಾರ್ಯಗಳಿಗೆ ಅನುಗುಣವಾಗಿ ಯಾರ ಜೊತೆಯಾದರೂ ಮಾತನಾಡಬೇಕು ಅಂದರೆ ತಕ್ಷಣದ ಸಂವಹನಕ್ಕಾಗಿ ಮೊಬೈಲ್ ಫೋನನ್ನು ಬಳಕೆ ಮಾಡ್ತಿದ್ದೀವಿ. ಹಾಗಾಗಿ ನಾವಿಲ್ಲಿ ಫೋನ್ ಮಾಡುವ ಹಂತಗಳನ್ನು ನಿಮಗೆ ವಿವರಿಸ್ತಿದ್ದೀವಿ. ಈ ವಿಡಿಯೋ ನೋಡ್ತಾ ನಿಧಾನವಾಗಿ ಹಂತಗಳನ್ನು ಅರ್ಥ ಮಾಡಿಕೊಂಡು ನಂತರ ನಿಮ್ಮ ಫೋನ್ನಲ್ಲಿ ಅಥವಾ ಗ್ರಂಥಾಲಯದಲ್ಲಿ ಲಭ್ಯವಿರುವ ಫೋನ್ನಲ್ಲಿ ಪ್ರಾಯೋಗಿಕವಾಗಿ ಮಾಡ್ತಾ ಹೋಗಿ. ಈಗ ನಾವು ಯಾರಿಗೋ ಒಬ್ಬರಿಗೆ ಫೋನ್ ಮಾಡಬೇಕು. ಅವರ ನಂಬರನ್ನು ನಾವು ಬುಕ್ನಲ್ಲಿ ಬರ್ಕೊಂಡಿರ್ತೀವಿ ಅಥವಾ ಇನ್ಯಾರೋ ನಮಗೆ ಫೋನ್ ನಂಬರನ್ನು ಹೇಳ್ತಿದ್ದಾರೆ. ಆ ನಂಬರನ್ನು ಬಳಕೆ ಮಾಡಿಕೊಂಡು ನಾವೀಗ ಫೋನ್ ಮಾಡಬೇಕು. ಫೋನ್ ಕಾಲ್ ಮಾಡೋದಕ್ಕೂ ಮುಂಚಿತವಾಗಿ ಈ ಸ್ಕ್ರೀನ್ನ ಬಗ್ಗೆ ನಿಮಗೆ ಪರಿಚಯವಿರಲಿ. ಇಲ್ಲಿ ಕಾಣ್ತಿದ್ದೀರಲ್ಲ, ಇದಕ್ಕೆ ಕರೆ ಚಿಹ್ನೆ ಅಂತ ಹೇಳ್ತೀವಿ. ಈ ಕರೆ ಚಿಹ್ನೆಯನ್ನ ಬಳಕೆ ಮಾಡಿಯೇ ನಾವು ಕಾಲ್ ಮಾಡಬೇಕು. ಇದಕ್ಕೆ ಕೀಬೋರ್ಡ್ ಅಂತ ಕರಿತೀವಿ. ನಂಬರ್ಗಳನ್ನು ಟೈಪ್ ಮಾಡೋದಕ್ಕೆ ನಾವು ಕೀಬೋರ್ಡನ್ನು ಉಪಯೋಗಿಸ್ತೀವಿ. ಇಲ್ಲಿ ಕಾಣುವ ಬಟನ್ಗೆ ಕಾಲ್ ಬಟನ್ ಅಂತ ಕರಿತೀವಿ. ನಂಬರನ್ನು ಟೈಪ್ ಮಾಡಿ ಈ ಕಾಲ್ ಬಟನ್ ಮೇಲೆ ಒತ್ತಿದ್ರೆ ಕಾಲ್ ಹೋಗತ್ತೆ. ಇದಕ್ಕೆ ಕಾಲ್ ಮುಕ್ತಾಯ ಅಂದರೆ ಎಂಡ್ ಮಾಡುವ ಬಟನ್ ಅಂತ ಕರಿತೀವಿ. ನಾವಿಲ್ಲಿ ಫೋನ್ ಮಾಡುವ ವಿವಿಧ ಹಂತಗಳನ್ನು ನಿಮಗೆ ವಿವರಿಸ್ತಿದ್ದೀವಿ. ಇಲ್ಲಿ ಕಾಣುವ ಕಾಲ್ ಆ್ಯಪ್ ಅಥವಾ ಕರೆ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಕಾಣುವ ನಂಬರ್ ಕೀಬೋರ್ಡ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂಬರನ್ನು ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಇಲ್ಲಿ ಕಾಣುವ ಕಾಲ್ ಬಟನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಕಾಲ್ ಮುಕ್ತಾಯಗೊಳಿಸಲು ಎಂಡ್ ಬಟನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಸೇವ್ ಮಾಡಿರುವಂತಹ ಫೋನ್ ನಂಬರನ್ನು ಬಳಕೆ ಮಾಡಿಕೊಂಡು ಫೋನ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಕೆಲವೊಮ್ಮೆ ನಮಗೆ ಈ ಅನುಭವ ಆಗಿರುತ್ತೆ. ನಾವು ಯಾರ ಬಳಿಯೋ ಹೋಗಿ ನಮ್ಮ ಫೋನನ್ನು ಕೊಟ್ಟು ಫೋನ್ನಲ್ಲಿ ಈ ಹೆಸರು ಹುಡುಕಿ ಸ್ವಲ್ಪ ಫೋನ್ ಮಾಡಿಕೊಡಿ ಅಂತ ಕೇಳಿರಬಹುದು. ಫೋನ್ ನಂಬರ್ ಹುಡುಕಿ ಫೋನ್ ಮಾಡೋದು ಅಷ್ಟೊಂದು ಕಷ್ಟಕರ ಆಗಿರೋದಿಲ್ಲ. ನಿಮಗೆ ಬೇಕಾದ ನಂಬರ್ ಹುಡುಕಿ ಫೋನ್ ಮಾಡೋದನ್ನು ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ವಿವರಿಸ್ತೀವಿ. ಇದು ನಿಮ್ಮ ಗಮನಕ್ಕೆ ಇರಲಿ. ನಾವು ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಫೋನ್ ನಂಬರನ್ನು ಹುಡುಕುವಾಗ ಹೆಸರನ್ನು ಟೈಪ್ ಮಾಡೇ ಹುಡುಕಬೇಕು ಅಂತೇನಿಲ್ಲ. ವಾಯ್ಸ್ ಸರ್ಚ್ ಮೂಲಕ ಕೂಡ ಹುಡುಕಬಹುದು. ಅಂದರೆ ಕೀಬೋರ್ಡ್ನಲ್ಲಿರುವ ಮೈಕನ್ನು ಆನ್ ಮಾಡಿ ನೀವು ಯಾರಿಗೆ ಫೋನ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ ಅವರ ಹೆಸರು ಹೇಳೋ ಮೂಲಕ ಕೂಡ ಹುಡುಕಬಹುದು. ನಿಮಗೆ ಟೈಪ್ ಮಾಡೋದಕ್ಕೆ ಬಂದರೆ ಟೈಪ್ ಮಾಡಿ, ಇಲ್ವಾ ಮೈಕ್ ಬಳಕೆ ಮಾಡಿಕೊಂಡು ಕೂಡ ವಾಯ್ಸ್ ಮೂಲಕ ಹುಡುಕ್ಬೋದು. ಮೊದಲಿಗೆ ಹೆಸರನ್ನು ಟೈಪ್ ಮಾಡಿ ಹುಡುಕಿ ಹೇಗೆ ಫೋನ್ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ.
ಹೆಸರನ್ನ ವಾಯ್ಸ್ ಸರ್ಚ್ ಮಾಡಿ ಹುಡುಕೋದಕ್ಕೂ ಮುಂಚೆ ನಿಮಗೊಂದು ಸೂಚನೆ ಇದೆ. ನೀವು ಫೋನ್ ನಂಬರ್ ಹುಡುಕಲು ವಾಯ್ಸ್ ಸರ್ಚ್ ಮಾಡುವಾಗ ನೀವು ಹೆಸರನ್ನ ವಾಯ್ಸ್ ಮೂಲಕ ಹೇಳಿದ್ರೂ ಅದು ಕೆಲವೊಮ್ಮೆ ಬರೋದಿಲ್ಲ. ಇದಕ್ಕೆ ಕಾರಣ ಏನಿರಬಹುದು ಅಂತ ನೋಡೋದಾದ್ರೆ, ನೀವು ಫೋನ್ನಲ್ಲಿ ಹೆಸರನ್ನ ಸೇವ್ ಮಾಡುವಾಗ ಕನ್ನಡದಲ್ಲಿ ಸೇವ್ ಮಾಡಿ ಫೋನ್ ಸೆಟ್ಟಿಂಗ್ಸ್ ಇಂಗ್ಲಿಷ್ನಲ್ಲಿದ್ದರೆ ನೀವು ಹುಡುಕಿದಾಗ ಹೆಸರು ಬರೋದಿಲ್ಲ. ಆಗ ಫೋನ್ ಸೆಟ್ಟಿಂಗ್ಸ್ ಎಲ್ಲವನ್ನ ಕಂಪ್ಲೀಟಾಗಿ ಕನ್ನಡಕ್ಕೆ ಚೇಂಜ್ ಮಾಡಬೇಕಾಗತ್ತೆ.